ಆತ್ಮೀಯ ಬಂಧುಗಳಿಗೆ ಜೈ ಭೀಮ್ ವಂದನೆಗಳನ್ನು ಹೇಳುತ್ತಾ, ಬಂಧುಗಳೇ, ದಿನಾಂಕ ಏಳು ರಂದು ಮುಧೋಳ ಜಿಲ್ಲೆ ಹಲಗಲಿ ಗ್ರಾಮದಲ್ಲಿ ಜಾನಪದ ಗಾಯಕರಾದ ಮ್ಯೂಸಿಕ್ ಮೈಲಾರಿಯವನು ಒಂದು ವೇದಿಕೆ ಮೇಲೆ ಘಂಟಾಘೋಷವಾಗಿ ಒಂದು ಮಾತು ಹೇಳ್ತಾನೆ. ನಾಯಕರನ್ನು ಯಾವುದೇ ಕಾರಣಕ್ಕೂ ಯಾವುದೇ ವೇದಿಕೆ ಮೇಲೆ ಅವಕಾಶ ಮಾಡಿಕೊಡಬಾರ್ದು, ಇಂಥವ್ರನ್ನು ಕೂಡಲೇ ಬಂಧಿಸಬೇಕು, ಇಂಥವರನ್ನು ಎಲ್ಲೇ ಸಿಕ್ಕರೂ ಕೂಡ ಬಹಿರಂಗವಾಗಿ ಮಸಿ ಬೀಳಂತ ಕೆಲಸ ಮಾಡಬೇಕು. ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಂಘಟನೆ ವತಿಯಿಂದ ರಾಜ್ಯಾದ್ಯಂತ ಹೋರಾಟ ಮಾಡುವವರ ಮುಖಾಂತರ ಇವನ ಗ್ರಾಮಕ್ಕೆ ಹೋಗಿ ಮುತ್ತಿಗೆ ಹಾಕ್ತೇವೆ ಅಂತ ಮಾತನ್ನು ಹೇಳೋ ಸಂದರ್ಭದಲ್ಲಿ ಹೇಳುತ್ತೇನೆ. ಜೈ ಭೀಮ್.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಆ, ನಾನು ನಿಮ್ಮ ಪ್ರೀತಿ ಗಾಯಕ ಮ್ಯೂಸಿಕ್ ಮೈಲಾರಿ ಮಾತಾಡ್ತಿರೋದು. ನಿನ್ನೆ ದಿನಾಂಕ ಏಳನೇ ತಾರೀಕಿನಂದು ನಮ್ಮ ಮುಧೋಳ ತಾಲೂಕಿನ ಒಂದು ಹಲಗಲೆ ಅನ್ನೋ ಗ್ರಾಮದೊಳಗೆ ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಕರಾರ್- ಕಾರ್ಯಕ್ರಮ ನಡೆಯುವಂಥ ಸಂದರ್ಭದೊಳಗೆ ಆ, ನಾನು ಯೂಟ್ಯೂಬರಿಗೆ ಮಾತಾಡುವಂಥ ಸಮಯ ಸಂದರ್ಭದೊಳಗೆ ನನಗೆ ಗೊತ್ತಿಲ್ಲದೇನೆ ನಮ್ಮ ಆಡು ಭಾಷೆದೊಳಗೆ ಒಂದು ಮಾತು ಹೇಳಿದೆ, ಊರಂದ್ಮ್ಯಾಗ ಹಿಂಗೆ ಹೊಲಗೇರಿ ಇರುತ್ತಂತ. ದಯವಿಟ್ಟು ಅದನ್ನ ಯಾರೂ ಅನ್ಯತಾ ಭಾವಿಸ್ಬೇಡ್ರಿ ಅಣ್ಣ. ಆ, ಯಾವ ಸಮಾಜದ ಕುರಿತು, ಯಾರ ಒಂದು ಕಾಸ್ಟಿಸಮ್ ಕುರಿತು ನಾ ಮಾತಾಡಿಲ್ಲ. ಅದು ಆಡು ಭಾಷೆದೊಳಗೆ ನಾನು ಮಾತಾಡೀನಿ. ಅದು ಎಷ್ಟೋ ನಮ್ಮ ದಲಿತ ಕುಟುಂಬ, ದಲಿತ ಸಮಾಜದವ್ರಿಗೆ ಮನಸ್ಸಿಗೆ ನೋವಾಗ್ಯದ. ದಯವಿಟ್ಟು ಕ್ಷಮಿಸ್ರಿ ಅಣ್ಣ. ಆ, ನೀವು ಬೆಳೆಸಿರ್ತಕ್ಕಂಥ ಕಲಾವಿದ, ನಿಮ್ಮಿಂದ ಬೆಳೆದಿರ್ತಕ್ಕಂಥ ಕಲಾವಿದ, ದಯವಿಟ್ಟು ನಿಮ್ಮ ಆ, ಸಾಷ್ಟಾಂಗ ಕ್ಷಮೆ ಕೇಳ್ತೀನಿ ದಯವಿಟ್ಟು.
ಒಂದು ಕಲಾ ತಂಡದ ಕಾರ್ಯಕ್ರಮ ನಿರ್ವಹಿಸ್ತಾ ಇದ್ವಿ. ಆ ಕಾರ್ಯಕ್ರಮದೊಳಗ ಮಾತಾಡುವಂತ ರಭಸದೊಳಗ, ಭರಾಟೆಯೊಳಗ ನನಗ ಗೊತ್ತಿಲ್ಲದೇನೆ ಬಾಯಿ ತಪ್ಪಿ ಒಂದು ಆ ಶಬ್ದನ ನಾನು ಅಲ್ಲಿ ಉಚ್ಚಾರಣೆ ಮಾಡಿದೆ. ಆ ಶಬ್ದದಿಂದ ನಮ್ಮ ಸಮಸ್ತ ಕರ್ನಾಟಕದ ಎಲ್ಲ ನನ್ನ ಆ, ಮುಖಂಡರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ನಮ್ಮ ಜೈಭೀಮ್ ಸಮುದಾಯದ ಎಲ್ಲ ಆ, ನನ್ನ ಅಭಿಮಾನಿ ದೇವರುಗಳು ಅದರಲ್ಲಿ ಬಹಳಷ್ಟು ಜನ ಅದಾರ. ಅವ್ರಿಗೆ ಮನಸ್ಸಿಗೆ ಬಹಳ ನೋವಾಗಿದೆ. ತಮ್ಮೆಲ್ರಿಗೂ ನಾನು ಕ್ಷಮೆ ಯಾಚಿಸ್ತೀನಿ. ನಾನು ಉದ್ದೇಶಪೂರ್ವಕವಾಗಿ ಮಾಡಿರ್ತಕ್ಕಂಥದ್ದಲ್ಲ. ಯಾಕಂದ್ರೆ ಇವತ್ತಿಗೂ ಕೂಡ ಇವರೆಲ್ಲರೂ ನನ್ನ ಅನ್ನೋರು, ತಮ್ಮ ಮನೆ ಮಗ, ತಮ್ಮ ಮನೆ ತಮ್ಮ ಅಂತ ಪ್ರೀತಿಸ್ತಾರೆ, ಗೌರವಿಸ್ತಾರೆ. ಅವರು ಅಷ್ಟೇ, ನಾನು ಅಷ್ಟೇ ಗೌರವಿಸ್ತೀನಿ, ಪ್ರೀತಿಸ್ತೀನಿ. ನಾನು ಅಚಾನಕ್ಕಾಗಿ ಬಾಯಿ ತಪ್ಪಿ ಒಂದು ಮಾತನ್ನ ಹೇಳಿದೀನಿ. ತಾವೆಲ್ಲರೂ ಕೂಡ ದಯವಿಟ್ಟು ನಿಮ್ಮ ಮನೆ ಮಗ, ನಿಮ್ಮ ಕಲಾವಿದ, ನೀವು ಬೆಳೆಸಿರ್ತಕ್ಕಂತ ಉತ್ತರ ಕರ್ನಾಟಕದ ಪ್ರತಿಭೆ, ತಾವೆಲ್ಲರೂ ಕೂಡ ತಮ್ಮಲ್ಲಿ ಆ, ಕೈ ಮುಗಿದು ಕೇಳ್ಕೊತೀನಿ, ಕ್ಷಮೆ ಯಾಚಿಸ್ತೀನಿ ಅಣ್ಣ, ಕ್ಷಮಿಸ್ರಿ. ಮತ್ತೊಮ್ಮೆ ಈ ತರ ಘಟನೆ ಆದಂಗ ನಾನು ನೋಡ್ಕೊಂಡು ಹೋಗ್ತೀನಿ. ಆ ಮತ್ತೊಮ್ಮೆ ಈ ತರ ಏನಾದ್ರೂ ಘಟನೆ ಆದ ಆದಲ್ಲಿ ಎಲ್ಲ ಹಿರಿಯರದರ, ಅಧ್ಯಕ್ಷರದರ, ಉಪಾಧ್ಯಕ್ಷರದರ, ಸದಸ್ಯರದರ, ಅವ್ರು ಏನೇ ಶಿಕ್ಷೆ ಕೊಟ್ಟರು ಆ ಶಿಕ್ಷೆಗೆ ನಾನು ಬದ್ಧನಾಗಿರ್ತೀನಿ. ಅದಕ್ಕೆ ಸಾಕ್ಷಿ ನಮ್ಮ ಉಪಾಧ್ಯಕ್ಷರು, ನಮ್ಮ ಭಾರತ ದೇಶಕ್ಕೆ ಸಂವಿಧಾನ ತಂದು ಕೊಟ್ಟಂತಹ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಾಕ್ಷಿ. ಇವ್ರ ಸಮ್ಮುಖದೊಳಗ ತಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಕ್ಷಮೆ ಯಾಚಿಸ್ತೇನೆ. ದಯವಿಟ್ಟು ತಮ್ಮೆಲ್ಲ ನನ್ನ ಕರ್ನಾಟಕದ ಸಮಸ್ತ ಜನತೆಯರು, ಹಿರಿಯರು, ಎಲ್ಲ ನಮ್ಮ ಸಂಘಟನೆಯ ಸದಸ್ಯರು, ಜೈಭೀಮ್ ಸೇನೆ, ವಿ ಎಸ್ ಎಸ್ ಸೇನೆ, ಎಲ್ಲ ಭೀಮ ಗರ್ಜನೆ, ಭೀಮ ಸೇನೆ, ಎಲ್ಲ ದಯವಿಟ್ಟು ಎಲ್ಲಾ ಸಂಘಟನೆ ಉಪಾಧ್ಯಕ್ಷರು, ಅಧ್ಯಕ್ಷರು, ಸದಸ್ಯರು, ಹಿರಿಯರು, ತಾಯಂದಿರು, ತಾವೆಲ್ಲರೂ ನನ್ನ ಧನ್ಯವಾದಗಳು.